ಸರ್ ನಮಸ್ತೆ. ಈ ಚಾನಲ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 38 ಗುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲು, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ ಜಾಗ. ಸರ್ಕಾರದಿಂದ ಹನಿ ನೀರಾವರಿ ಆಗಿದೆ. ಜಾಗ ನಾಲ್ಕು ಮೂಲೆ ಚೆನ್ನಾಗಿದೆ. ಜಾಗ ಸೂಪರ್ ಜಾಗ. ಗ್ರಾಮಕ್ಕೂ ಇಲ್ಲಿಗೆ ಒಂದು 200 ಮೀಟ್ರ್ ಅಷ್ಟೆ. ಜಾಗ ಒಂದೇ ಲೆವೆಲಾಗಿದೆ. ಚಾನಲ್ ರೋಡ್ ಬರುತ್ತೆ ಜಾಗಕ್ಕೆ. ಸುತ್ತ ಈಗ ಒಂದು ವರ್ಷದ ತೆಂಗು ಸಸ್ಗಳು ಈ ಥರ ಸಸ್ಗಳು ಇಟ್ಟಿದ್ದಾರೆ ಸುತ್ತ, ಜಮೀನು ಸುತ್ತ. 38 ಗುಂಟೆ, ನಾಲ್ಕು ಮೂಲೆ ಚೌಕಟ್ಟಿದ್ದು ಬಾಕ್ಸ್ ಟೈಪ್ ಇದೆ. ಡೈರೆಕ್ಟ್ ರಿಜಿಸ್ಟ್ರ್ ಇದೆ ಜಾಗ. ಒಂದೇ ಪ್ಲಾಟ್ ಆಗೈತೆ. ಒಂದು 20 ತೆಂಗು ಸಸ್ಗಳು ನೆಟ್ಟಿದ್ದಾರೆ ಈ ಥರ. ಈ ಹೊಸ ಸಸ್ಗಳು, ಹೊಸ ಸಸ್ಗಳು, 20 ಸಸ್ಗಳವೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 16 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ 300 ಮೀಟ್ರು ಚಾನಲ್ ರೋಡು, ಟಾರ್ ರೋಡಿಂದ 300 ಮೀಟ್ರು ಚಾನಲ್ ರೋಡು. ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.